Jeet Media Network, ಎಂದೆಂದಿಗೂ ನಿಮ್ಮೊಂದಿಗೆ.
ಯುಗಾದಿ ವರ್ಷ ಭವಿಷ್ಯ 2025 ಪ್ರತಿ 12 ರಾಶಿಯ ವಿಶೇಷ ಪಾಡ್ಕಾಸ್ಟ್ ನಿಮ್ಮ ಮುಂದೆ ಬರ್ತಾ ಇದೆ.
ಎಲ್ಲವನ್ನ ಒಂದೇ ಎಪಿಸೋಡ್ ಅಲ್ಲಿ ಕೊಡಲ್ಲ, 12 ರಾಶಿಗೂ ವಿಭಿನ್ನವಾದಂತ ಪಾಡ್ಕಾಸ್ಟ್ಗಳನ್ನ ಕೊಡ್ತಾ ಹೋಗ್ತೀವಿ. ಇದು ಮೊದಲನೆಯ ಪ್ರಯತ್ನ ಅಂತ ಹೇಳ್ಬೋದು.
ಹೌದು ಗುರುಗಳೇ, ಹೌದು.
ಸನಾತನ ಧರ್ಮಕ್ಕೆ ಹೆಮ್ಮೆ ಅಂತಂದ್ರೆ ಯುಗಾದಿಯೇ ಹೊಸ ವರ್ಷ. 2026 ಮುಂದಿನ ವರ್ಷ ಮಾರ್ಚ್ 30ರವರೆಗೂ ಒಂದು ವರ್ಷ ಈ ಯುಗಾದಿಯ ಫಲಗಳಿರುತ್ತೆ.
2025 ಯುಗಾದಿ ಕ್ಯಾಲೆಂಡರ್ ಪ್ರಕಾರ ಯಾವ ರೀತಿಯಾಗಿದೆ ಮೇಷರಾಶಿಗೆ?
ಮೇಷರಾಶಿಯವರ ಸ್ವಭಾವ ಹೆಂಗಿರುತ್ತೆ ಅಂತಂದ್ರೆ ಅವ್ರನ್ನ ನೀವು ತಡೆದ್ ನಿಲ್ಸಕ್ಕಾಗಲ್ಲ. ಮೇಷರಾಶಿಯವರಿಗೆ ಸಾಡೆ ಸಾತಿ ಆರಂಭ ಆಗ್ತದೆ. ಹಾಗಾಗಿ ಮೇಷರಾಶಿಯವರಿಗೆ ಸುಮಾರು ಕೆಲಸಗಳು 99.99% ಕೆಲಸಗಳು ನಿಧಾನ ಆಗುತ್ತೆ. ಇರೋ ಕೆಲಸ ಬಿಟ್ರೆ ಇನ್ನೊಂದು ಕೆಲಸ ಸಿಗೋದಕ್ಕೆ 2, 3, 4, 5 ವರ್ಷ ಕಾಯ್ಬೇಕಾಗತ್ತೆ. ಸಾಡೆ ಸಾತಿ ನಡೀತಾ ಇದೆ. 2.5 ವರ್ಷ ಮಾತ್ರ ಭಯಂಕರ ಕಾಟ ಇರುತ್ತೆ. ಇವ್ರಿಗೆ ಗೊತ್ತಿರಲ್ಲ, ಮೇಷರಾಶಿಯವರಿಗೆ ಕ್ಲೋಸ್ ಫ್ರೆಂಡ್ಸ್ ಅನ್ಕೊಂಡಿರ್ತಾರೆ. ಬಟ್ ಸಾಡೆ ಸಾತಿಯಲ್ಲಿ ಅವರ ನಿಜವಾದ ಮುಖದರ್ಶನವನ್ನ ಶನಿ ಭಗವಾನರು ಮಾಡಿಸ್ತಾರೆ. ಸೊ ಆಫೀಸ್ ಗಾಸಿಪ್ ನಲ್ಲಿ ಅವರು ಮೇಷರಾಶಿಯವರು ಈ ವರ್ಷ ಇನ್ವಾಲ್ವ್ ಆಗ್ಬಾರ್ದು. ವಾಹನ ಚಾಲನೆ ಮಾಡಬೇಕಾದ್ರೆ ಜಾಗ್ರತೆ ಇರಲಿ, ಭಯ ಪಡುವ ಅಗತ್ಯ ಇಲ್ಲ. ಪರಿಹಾರಗಳನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ.
ನಮಸ್ಕಾರ ವೀಕ್ಷಕರೇ, jeeth media networks ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ರಕ್ಷಾ. ವಿಶ್ವಾವಸು ನಾಮ ಸಂವತ್ಸರ ಯುಗಾದಿ ವರ್ಷ ಭವಿಷ್ಯ 2025 ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನೂ ಕೂಡ ಬರಮಾಡಿಕೊಳ್ತಾ ವೀಕ್ಷಕರೇ, ನಮ್ಮ ಜೀತ್ ಮೀಡಿಯಾ ನೆಟ್ವರ್ಕ್ಸ್ ನಲ್ಲಿ ನೀವೇ ನೋಡ್ತಾ ಇದ್ದೀರಾ, ಸಾಕಷ್ಟು ಪಾಡ್ಕಾಸ್ಟ್ಗಳು ನಿಮ್ಮ ಮುಂದೆ ಬರ್ತಾ ಇದೆ. ಅದರಲ್ಲೂ ಕೂಡ ಈಗ ಯುಗಾದಿ ವರ್ಷ ಭವಿಷ್ಯ 2025 ಪ್ರತಿ 12 ರಾಶಿಯ ವಿಶೇಷ ಪಾಡ್ಕಾಸ್ಟ್ ನಿಮ್ಮ ಮುಂದೆ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಪ್ರಪ್ರಥಮ ಬಾರಿಗೆ, ಅಂದ್ರೆ ಡಿಜಿಟಲ್ ಯುಗದಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಜೀತ್ ಮೀಡಿಯಾ ನೆಟ್ವರ್ಕ್ಸ್ ನಲ್ಲಿ ಈ ಒಂದು ಪಾಡ್ಕಾಸ್ಟ್ ನಿಮ್ಮ ಮುಂದೆ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಯುಗಾದಿ ವರ್ಷ ಭವಿಷ್ಯ 2025 ಯಾವ ಯಾವ ರಾಶಿಗೆ ಯಾವ ರೀತಿಯಾದಂತಹ ರಾಶಿ ಫಲಗಳಿದೆ, ಯಾವ ರೀತಿಯಾದಂತಹ ರೆಮಿಡಿಗಳನ್ನ ನಾವು ಫಾಲೋ ಮಾಡಬೇಕಾಗುತ್ತೆ, ಇದೆಲ್ಲ ವಿಚಾರಗಳ ಬಗ್ಗೆ ಸವಿವರವಾಗಿ ಈ ಒಂದೊಂದೇ ಪಾಡ್ಕಾಸ್ಟ್ನಲ್ಲಿ ಗುರೂಜಿ sudhindra deshpande ಅವರು ನಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಹಾಗಿದ್ರೆ ತಡ ಮಾಡೋದು ಬೇಡ, ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈ ಪಾಡ್ಕಾಸ್ಟ್ ಅನ್ನ ಆರಂಭ ಮಾಡೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಇವತ್ತಿನ ನಮ್ಮ ಈ ಪಾಡ್ಕಾಸ್ಟ್ನಲ್ಲಿ ಮೊದಲನೇದಾಗಿ ಮೇಷ ರಾಶಿಗೆ ಯಾವ ರೀತಿಯಾಗಿದೆ, 2025 ಯುಗಾದಿ ಕ್ಯಾಲೆಂಡರ್ ಪ್ರಕಾರ ಯಾವ ರೀತಿಯಾಗಿದೆ ಮೇಷ ರಾಶಿಗೆ ರಾಶಿ ಫಲ ಅಂತ ನೋಡ್ತಾ ಹೋಗೋಣ. ಗುರುಗಳೇ, ಮೇಷ ರಾಶಿ ಅಂತ ಬಂದ್ರೆ ಮೇಷ ರಾಶಿಗೆ ಯಾವ ರೀತಿಯಾಗಿ ಅಂದ್ರೆ ಅವರ ಆರೋಗ್ಯ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಹಣಕಾಸು ವ್ಯವಹಾರ ಯಾವ ರೀತಿಯಾಗಿದೆ ಗುರುಗಳೇ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಮೊಟ್ಟ ಮೊದಲೇ ಬಾರಿಗೆ ಇದೊಂದು ನೀವು ಹೇಳಿದ ಹಾಗೆ ಒಂದು ಡಿಜಿಟಲ್ ಯುಗದಲ್ಲಿ ಒಂದು ಸೋಷಿಯಲ್ ಮೀಡಿಯಾ ಒಂದೇನು ಇತ್ತೀಚೆಗೆಲ್ಲ ಕ್ರಾಂತಿ ಆಗ್ತಾ ಇದೆ. ಈ ರಾಶಿ ಭವಿಷ್ಯ ಅಂತ ಬಂದಾಗ ಇದು jeet media network ವಾಹಿನಿ ಕಡೆಯಿಂದ ಹೊಸ ವಿಭಿನ್ನ ಮೊಟ್ಟ ಮೊದಲನೆಯ ಪ್ರಯತ್ನ ಅಂತ ಹೇಳ್ಬೋದು.
ಹೌದು.
ರಾಶಿ ಭವಿಷ್ಯವನ್ನ ಎಲ್ಲರೂ ಕೂಡ ಒಂದೊಂದು ಎಪಿಸೋಡು ನಾರ್ಮಲ್ ಆಗಿ ಪ್ರೆಸೆಂಟ್ ಮಾಡುವಂಥದ್ದು ಸಾಮಾನ್ಯ, ಎಲ್ಲರೂ ನೋಡಿರ್ತಾರೆ, ಕೇಳಿರ್ತೀವಿ. ಆದರೆ ಪಾಡ್ಕಾಸ್ಟ್ ಮುಖಾಂತರ ಒಂದೊಂದೇ ರಾಶಿಯನ್ನ ನಾವು ಎಳೆ ಎಳೆಯಾಗಿ ಅದರ ಫಲಾಫಲಗಳು ಮತ್ತು ರೆಮಿಡಿಗಳನ್ನು ಕೊಡ್ತಾ ಹೋಗ್ತೀವಿ. ಮೇಷರಾಶಿಯಿಂದ ಹಿಡಿದು ಮೀನರಾಶಿವರೆಗೂ ಎಲ್ಲವನ್ನ ಒಂದೇ ಎಪಿಸೋಡಲ್ಲಿ ಕೊಡಲ್ಲ. ಮೇಷರಾಶಿ ಒಂದು ಪಾಡ್ಕಾಸ್ಟು, ವೃಷಭ ರಾಶಿ ಒಂದು, ಈ ರೀತಿಯಾಗಿ 12 ರಾಶಿಗೂ ವಿಭಿನ್ನವಾದಂಥ ಪಾಡ್ಕಾಸ್ಟ್ಗಳನ್ನು ಕೊಡ್ತಾ ಹೋಗ್ತೀವಿ. ಇದು ಮೊದಲನೆಯ ಪ್ರಯತ್ನ ಅಂತ ಹೇಳ್ಬೋದು.
ಹೌದು ಗುರುಗಳೇ. ಹೌದು.
ನಾನು ನಮ್ಮ ವೀಕ್ಷಕರಿಗೆ ಹಾಗೂ ನಮ್ಮ ಎಲ್ಲ ತಂಡಕ್ಕೂ ಧನ್ಯವಾದಗಳು ಮತ್ತು ಶುಭಾಶಯಗಳನ್ನು ಅರ್ಪಿಸ್ತೀನಿ. ಯಾಕೆಂದರೆ ಇದೊಂದು ಹೊಸ ಪ್ರಯತ್ನದಲ್ಲಿ ನಾನು ಕೂಡ ಒಬ್ಬನು ಭಾಗಿಯಾಗಿದ್ದೀನಿ ಅನ್ನೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಹೌದು.
ವೀಕ್ಷಕರಿಗೂ ಕೂಡ ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನೋಡೋದಕ್ಕೆ ಒಂದು ಒಳ್ಳೆ ವಿಜುವಲ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಮತ್ತು ಮಾಹಿತಿಗಳನ್ನು ಕೊಡುತ್ತೆ ಅಂದ್ಕೊಂಡಿದ್ದೀನಿ.
ಹೌದು ಗುರುಗಳೇ.
ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ವೀಕ್ಷಕ ಬಂಧುಗಳಿಗೆ ವಿಶ್ವಾವಸು ನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು. ಈ ಯುಗಾದಿ ನಮ್ಮ ಹಿಂದೂಗಳಿಗೆ ಸನಾತನ ಧರ್ಮವನ್ನು ಪಾಲಿಸುವಂತಹ, ನಮ್ಮ ರಕ್ತದ ಕಣಕಣದಲ್ಲಿ ಸನಾತನ ಧರ್ಮ ಇದೆ, ಹಿಂದೂ ಧರ್ಮ ಇದೆ. ನಮಗೆಲ್ಲ ಯುಗಾದಿಯೇ ಹೊಸ ವರ್ಷ. ಸುಮಾರು ನೋಡ್ತಾ ಇರ್ತೀವಿ ನಾವು ಎಲ್ಲ ಕಡೆಗೂ ಕೂಡ ಜನವರಿ 1ಕ್ಕೆ ಡಿಸೆಂಬರ್ 31 ರಾತ್ರಿ ಬಂತು ಅಂದರೆ ಹೊಸ ವರ್ಷದ ಆಚರಣೆ ಶುರುವಾಗುತ್ತೆ. ಅದರ ಬಗ್ಗೆ ನಮಗಂತೂ ಒಲವಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಹಿಂದೂಗಳಿಗೆ ಸನಾತನ ಧರ್ಮಕ್ಕೆ ಹೆಮ್ಮೆ ಅಂತಂದ್ರೆ ಯುಗಾದಿಯೇ ಹೊಸ ವರ್ಷ. ಪ್ರಕೃತಿಯೇ ಇದನ್ನ ಇಂಡಿಕೇಟ್ ಮಾಡುತ್ತೆ ನೋಡಿ. ಪ್ರಕೃತಿಯಲ್ಲಿ ಎಲ್ಲಾ ಎಲೆಗಳು ಯಾವಾಗ ಡಿಸೆಂಬರ್ 31 ಜನವರಿ 1 ನೋಡಿ ಆಸುಪಾಸಿಗೆ ಎಲ್ಲಾ ರೀತಿಯಾಗಿ ಎಲೆಗಳು ಒಂದು ರೀತಿ ಶ್ರಿಂಕ್ ಆಗ್ತಾ ಬರುತ್ತೆ. ಪ್ರಕೃತಿಯಲ್ಲಿ ಹೊಸತನ್ನ ಚೈತನ್ಯವನ್ನ ತಂದುಕೊಡುವಂಥದ್ದು ಚೈತ್ರ ಮಾಸ ಯುಗಾದಿಯಿಂದ ಹೊಸ ವರ್ಷ. ಈಗ ನೋಡಿ ಯುಗಾದಿ ಬಂತ, ಯುಗಾದಿ ಹಿಂದೆ ಈಗ ಆಲ್ಮೋಸ್ಟ್ ಎಲ್ಲ ಎಲೆಗಳು ಒಣಗಿ ನೆಲದ ಮೇಲೆ ಬೀಳೋದಕ್ಕೆ ಶುರುವಾಗುತ್ತೆ. ಗಿಡದಲ್ಲಿ ಮರದಲ್ಲಿ ಹೊಸ ಚಿಗುರು ಒಡೆಯುತ್ತೆ. ಅದರ ಅರ್ಥ ಏನು ಅಂತಂದ್ರೆ ಹೊಸತು, ಹೊಸ ವರ್ಷ.
ನಾವು ಡಿಸೆಂಬರ್ 31 ಮಧ್ಯರಾತ್ರಿ ಮತ್ತೆ ಜನವರಿ 1ಕ್ಕೆ ಹೊಸ ವರ್ಷ ಆಚರಣೆ ಮಾಡುವಂಥದ್ದಲ್ಲ. ಪ್ರಕೃತಿ ನಮಗೆ ಅವಾಗಿನ್ನೂ ಇಂಡಿಕೇಶನ್ ಕೊಟ್ಟಿರಲ್ಲ. ಯುಗಾದಿ ಈಗ ನಮಗೇನು ಬರುತ್ತೆ, ಇದು ಹೊಸ ವರ್ಷ. ಹಾಗಾಗಿ ಇದು ಆಕ್ಚುಯಲ್ ಹೊಸ ವರ್ಷ. ಇಲ್ಲಿಂದ ನಾವು ಹೊಸ ವರ್ಷದ ಆರಂಭವನ್ನ ಮಾಡ್ತೀವಿ. ಬೇವು ಬೆಲ್ಲವನ್ನ ಸವಿತೀವಿ. ನೋಡಿ ಎಷ್ಟು ಸೂಚ್ಯವಾಗಿ ಹೇಳ್ತಾರೆ ಅಂದ್ರೆ, ಬೇವು ಬೆಲ್ಲವನ್ನ ಯಾಕೆ ತಗೋಬೇಕು ಅಂತಂದ್ರೆ, ನಾವು ಮನುಷ್ಯರು ಜೀವನದಲ್ಲಿ ಬರುವಂತಹ ಸಿಹಿ ಕಹಿಗಳನ್ನ ಸಮಾನಾಂತರವಾಗಿ ಸ್ವೀಕಾರ ಮಾಡಬೇಕು. ಇವತ್ತು ಬೆಳಗ್ಗೆ ಎದ್ವಿ ಅಂದ್ರೆ ರಾತ್ರಿ ಮಲಗೋವರೆಗೂ ಸಾಕಷ್ಟು ಜೀವನದ ಸಂಘರ್ಷಗಳು ಹೋಗ್ತಾನೆ ಇರುತ್ತೆ. ಬರೀ ಸಿಹಿ ಮಾತ್ರ ಬರಬೇಕು ನಮ್ಮ ಜೀವನದಲ್ಲಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು. ಕಹಿನೂ ಇರುತ್ತೆ, ಸಿಹಿನೂ ಇರುತ್ತೆ, ಎರಡನ್ನೂ ಸಮಾನಾಂತರವಾಗಿ ಸ್ವೀಕಾರ ಮಾಡಿ ಅಂತ ಹೇಳ್ತಾರೆ. ಹಾಗೆ ಅಂತ ಬರೀ ಸಿಹಿ ಊಟನೇ ಇದ್ರೆ ಚೆನ್ನಾಗಿರಲ್ಲ, ಖಾರನೂ ಬೇಕು. ಬರೀ ಖಾರನೂ ಇದ್ರೂ ಬೇಡ, ಸಿಹಿನೂ ಬೇಕು. ಅದಕ್ಕೋಸ್ಕರ ಯುಗಾದಿಯ ದಿನ ಸಿಹಿ ಕಹಿ ಬೇವು ಬೆಲ್ಲವನ್ನ ನಮಗೆ ತಿನ್ನೋದಕ್ಕೆ ಕೊಡ್ತಾರೆ. ಅದರ ಅರ್ಥ ಒಂದು ವರ್ಷ ಪೂರ್ತಿ ನೀವು ನಿಮ್ಮ ಜೀವನದಲ್ಲಿ ಏನೇ ಬರಲಿ ಸಿಹಿ ಕಹಿಯನ್ನ ಸಮಾನಾಂತರವಾಗಿ ಸ್ವೀಕರಿಸಿ. ಕಹಿ ಬಂತು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಅಳ್ತಾ ಕೂರೋದ್ ಬೇಡ, ಸಿಹಿ ಬಂತು ಅಂತ ನಾವು ಹಿಗ್ಗಿ ಹಾರಾಡೋದ್ ಬೇಡ, ಈಕ್ವಲ್ ಆಗಿ ಸಮನಾಗಿ ಹೋಗ್ಲಿ ಅನ್ನೋದೇ ಅದರ ಉದ್ದೇಶ. ನೋಡಿ ಎಂತಹ ಶಾಸ್ತ್ರ ಸಂಪ್ರದಾಯ ನಿಜವಾಗ್ಲೂ ನಮಗೆ ಮೈ ಜುಮ್ಮೆನ್ನುತ್ತೆ. ನಮ್ಮ ಶಾಸ್ತ್ರ ಸಂಪ್ರದಾಯ ಎಷ್ಟೊಂದು ತಿಳಿಸುತ್ತೆ ನೋಡಿ. ಆ ಬೇವು ಬೆಲ್ಲದ ಮುಖಾಂತರ ನಮಗೆ ಹಿರಿಯರು ದಾರಿ ಹಾಕೊಟ್ಟಿದಾರಲ್ಲ, ಇನ್ನು ಎಲ್ಲಿ ಈ ಸನಾತನ ಧರ್ಮದಂತ ರಿಚ್ ಸಂಪ್ರದಾಯ ಒಂದು ಇದೆ ಹೇಳಿ ಮಾತಾಡಿದ್ರೇನೆ ತುಂಬಾ ಹೊತ್ತು ಮಾತಾಡೋದು ಅದ್ರ ಬಗ್ಗೆ.
ಹೌದು ಗುರು.
ಇರ್ಲಿ, ಈಗ ನಾವು ಮೇಷರಾಶಿಯ ಬಗ್ಗೆ ನೋಡೋಣ.
ಸರಿ.
ಕೇಳ್ತಾ ಇದ್ರಿ ಮೇಷರಾಶಿಯ ಯುಗಾದಿಯ ವರ್ಷ ಭವಿಷ್ಯ ಹೇಗಿದೆ ನೋಡಿ. ಮಾರ್ಚ್ 30 ಯುಗಾದಿ ವಿಶ್ವಾವಸು ನಾಮ ಸಂವತ್ಸರ ಆರಂಭ ಆಗತ್ತೆ. 2026 ಮುಂದಿನ ವರ್ಷ ಮಾರ್ಚ್ 30ರವರೆಗೂ ಒಂದು ವರ್ಷ ಈ ಯುಗಾದಿಯ ಫಲಫಲಗಳಿರುತ್ತೆ. ಹಂಗಾಗಿ ಮೇಷರಾಶಿಯವ್ರನ್ನ ನೋಡ್ಲಿಕ್ಕಾಗಿ ನೋಡಿ, ಅಶ್ವಿನಿ ನಕ್ಷತ್ರದ 1, 2, 3, 4 ಈ 4 ಪಾದಗಳು ಬರುತ್ತೆ ಮೇಷರಾಶಿಗೆ. ಭರಣಿ ನಕ್ಷತ್ರ ಅಂತ ತಗೊಂಡಾಗ 1, 2, 3 ಮತ್ತು 4 ಪಾದಗಳು ಬರುತ್ತೆ. ಕೃತಿಕಾ ನಕ್ಷತ್ರದ 1ನೇ ಪಾದದಲ್ಲಿ ಜನಿಸಿದ್ರೆ ಮೇಷರಾಶಿ ಆಗತ್ತೆ. ಮತ್ತು ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಚು, ಚೆ, ಚೋ, ಲ ಆಗಿದ್ದಲ್ಲಿ ಅಶ್ವಿನಿ ನಕ್ಷತ್ರ ಆಗಿರಬಹುದು. ನಿಮ್ಮ ಹೆಸರಿನ ಮೊದಲನೇ ಅಕ್ಷರಗಳು ಲಿ, ಲು, ಲೇ, ಲೋ ಆಗಿದ್ದಲ್ಲಿ ಭರಣಿ ನಕ್ಷತ್ರ ಮತ್ತು ಅ ಆಗಿದ್ದಲ್ಲಿ ಕೃತಿಕಾ ನಕ್ಷತ್ರ ಆಗಿರುತ್ತೆ. ಮೇಷರಾಶಿಯ ದ್ವಾದಶ ರಾಶಿ ಚಕ್ರಗಳಲ್ಲಿ ನೋಡಿ ಮೊದಲನೆಯ ಒಂದು ರಾಶಿ ಆಗುತ್ತೆ. ಇದರ ಚಿಹ್ನೆ ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಟಗರು. ಆ ಟಗರಿನ ಹಠ ಸ್ವಭಾವ ಹೆಂಗಿರುತ್ತೆ ಅಂದ್ರೆ, ನೀವು ನೋಡಿದ್ದೀರಲ್ಲ, ಹೋಗಿ ಅದು ಗುದ್ದೆ ಬಿಡುತ್ತೆ. ಅದಕ್ಕೆ ಅಂದ್ರೆ ಆ ಮೇಷರಾಶಿಯವರ ಸ್ವಭಾವ ಹೆಂಗಿರುತ್ತೆ ಅಂತಂದ್ರೆ, ಅವ್ರನ್ನ ನೀವು ತಡೆದ್ ನಿಲ್ಸಕ್ಕಾಗಲ್ಲ. ನೀವು ಒಂದು ಫೋಕಸ್, ಒಂದು ಗುರಿ ಅಂತ ಕೊಟ್ಬಿಟ್ರೆ ಅವ್ರು ಅದನ್ನ ಮಾಡೇ ಮುಗಿಸ್ತಾರೆ.
ಆ ಹಾದಿಯಲ್ಲಿ ಅವ್ರಿಗೇನಾದ್ರೂ ಅವಮಾನ, ಇನ್ಸಲ್ಟ್ ಆಯ್ತು ಅಂತಂದ್ರೆ ಅವರು ಮತ್ತೆ ಬೌನ್ಸ್ ಬ್ಯಾಕ್ ಆಗ್ತಾರೆ. ಬೇರೆಯವರ ರೀತಿ ಇಲ್ಲ, ನಮ್ಗವ್ರು ಇನ್ಸಲ್ಟ್ ಮಾಡಿದ್ರು, ನಮ್ಗವ್ರು ಅವಮಾನ ಮಾಡಿದ್ರು, ನಾವು ಅಳ್ತಾ ಕೂರ್ಬೇಕು, ತಲೆ ಮೇಲೆ ಕೈ ಹೊತ್ತು ಕೂರ್ಬೇಕು ಅನ್ನೋ ಜಾಯಮಾನ ಮೇಷರಾಶಿಯವ್ರದ್ದಲ್ಲ. ಅವ್ರು ಸುಮ್ಮನೆ ನುಗ್ಗುತ್ತಾ ಇರ್ತಾರೆ, ಗುರಿಯನ್ನ ಕಂಪ್ಲೀಟ್ ಮಾಡಿ ಆಮೇಲೆ ರೆಸ್ಟ್ ತಗೋತಾರೆ. ಇಂಥ ಸ್ವಭಾವ ವಿಶೇಷವಾಗಿ ಮೇಷರಾಶಿಯವ್ರಿಗೆ. ನೀವು ಕೇಳ್ತಾ ಇದ್ರಿ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ಅಂತ. ಈ ವರ್ಷ ಮೇಷರಾಶಿಯ ಸ್ತ್ರೀಯರಿಗೆ ಹೆಚ್ಚಿನ ಸಾಧನೆಗೆ ಅವಕಾಶ ಇದೆ. ತುಂಬಾ ಅಂದ್ರೆ ತುಂಬಾ ಅಚೀವ್ಮೆಂಟ್ ಮಾಡ್ತಾರೆ ಮೇಷರಾಶಿಯ ಸ್ತ್ರೀಯರು. ವಿಶೇಷವಾಗಿ ಒಂದು ಸ್ಪೋರ್ಟ್ಸ್ ಕ್ಷೇತ್ರ ಇರ್ಬೋದು, ಮಾಧ್ಯಮ ಕ್ಷೇತ್ರ ಇರ್ಬೋದು, ಒಂದು ಕೃಷಿ ಕ್ಷೇತ್ರ ಇರ್ಬೋದು, ಒಂದು ಇಂಡಸ್ಟ್ರಿ ಇರ್ಬೋದು, ಬಹಳ ಬಹಳ ಸಾಧನೆ ಮಾಡುವಂತಹ ವರ್ಷ ಮೇಷರಾಶಿಯ ಸ್ತ್ರೀಯವರಿಗಿದೆ. ಅದ್ಭುತ ಸಾಧನೆಗಳಾಗುತ್ತೆ. ಇನ್ನ ಹೆಚ್ಚಿನ ಫಲಗಳನ್ನ ನಾವು ನೋಡ್ಲಿಕ್ಕಾಗಿ ಮೇಷರಾಶಿಯವರಿಗೆ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮೇಷರಾಶಿಯವರಿಗೆ ಸಾಡೆ ಸಾತಿ ಆರಂಭ ಆಗ್ತಾ ಇದೆ. ಹಾಗಾಗಿ ಮೇಷರಾಶಿಯವರಿಗೆ ಸುಮಾರು ಕೆಲಸಗಳು 99.99% ಕೆಲಸಗಳು ನಿಧಾನ ಆಗುತ್ತೆ. ಬಹಳ ಉತ್ಸಾಹದಿಂದ ಕೆಲಸ ಸ್ಟಾರ್ಟ್ ಮಾಡಿರ್ತಾರೆ. ಈ ಹಿಂದಿನ ವರ್ಷಗಳಲ್ಲಿ ಹೇಗಿತ್ತು ಅಂತಂದ್ರೆ ಜೋಶಿಂದ ಕೆಲಸ ಸ್ಟಾರ್ಟ್ ಮಾಡ್ತಿದ್ರು ಮೇಷರಾಶಿಯವರು, ಕೆಲಸ ಆಗೇ ಬಿಡ್ತಾ ಇತ್ತು. ಬಟ್ 2024 ಜೂನ್ನಿಂದ ಹಿಡಿದು ಅವರಿಗೆ ಕೆಲಸಗಳು ನಿಧಾನ ಆಗ್ತಾ ಇದೆ. ಸಂಧಿಕಾಲ, ಸಾಡೆ ಸಾತಿ ಆರಂಭ ಆಗುವಂತ ಸಂಧಿಕಾಲ ಆಗಿದ್ರಿಂದ ಮೇಷರಾಶಿಯವರಿಗೆ ಸಾಕಷ್ಟು ಕೆಲಸಗಳು ನಿಧಾನಗತಿಯಲ್ಲಿ. ಇನ್ನು 7.5 ವರ್ಷ 2025ರಿಂದ 2032ರವರೆಗೂ ಕೂಡ ಸಾಡೆ ಸಾತಿಯಲ್ಲಿರೋದ್ರಿಂದ ಮೇಷರಾಶಿಯವರು ತುಂಬಾ ಜಾಗೃತವಾಗಿರ್ಬೇಕಾಗತ್ತೆ. ಯಾವ ವಿಷಯದಲ್ಲಿ ಅಂತಂದ್ರೆ ಕೆಲಸಕ್ಕೆ ಹರಿಬರಿ ಮಾಡ್ಕೂಡ್ದು, ಇರೋ ಕೆಲಸ ಬಿಡಬಾರ್ದು. ಇರೋ ಕೆಲಸ ಬಿಟ್ರೆ ಇನ್ನೊಂದು ಕೆಲಸ ಸಿಗೋದಕ್ಕೆ 2, 3, 4, 5 ವರ್ಷ ಕಾಯ್ಬೇಕಾಗತ್ತೆ. ಸಾಡೆ ಸಾತಿ ನಡೀತಾ ಇದೆ, ಸ್ಟಾರ್ಟ್ ಆಗತ್ತೆ ಮಾರ್ಚ್ 29ರಿಂದ. ಬಹಳ ಜಾಗೃತಿಯಾಗಿರ್ಬೇಕು, ಸಡನ್ ಡಿಸಿಷನ್ ತಗೋಬಾರ್ದು. ಲೀಗಲ್ ಪೇಪರ್ಸ್ ಓದ್ಬೇಕಾದ್ರೆ ನೋಡ್ಬಿಟ್ಟು ಸೈನ್ ಮಾಡಬೇಕು. ಲೋನಿಗೆ ಜಾಮೀನ್ ಆಗಬಾರ್ದು, ಅಥವಾ ದುಡ್ಡು ಕೊಟ್ರೆ ವಾಪಸ್ ಬರೋದಿಲ್ಲ, ಕೊಟ್ಟ ಹಣ ವಾಪಸ್ ಬರಲ್ಲ, ಸಾಲ ಮಾಡಿದ್ರೆ 7 ವರ್ಷ ತೀರ್ಸೋದಕ್ಕಾಗಲ್ಲ. ಬಹಳ ಬಹಳ ಸಾಡೆ ಸಾತಿಯಲ್ಲಿ ಕಷ್ಟಗಳು ಬರುತ್ತೆ. ಇದನ್ನ ಎಕ್ಯುರೇಟ್ ಆಗಿ ಮೇಷರಾಶಿಯವರು ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು ಅಂದ್ರೆ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನನ್ನ ನಂಬರಿಗೆ ಅವರು ಕಾಂಟ್ಯಾಕ್ಟ್ ಮಾಡ್ಲಿ. ಮೇಷರಾಶಿಯವರ ಜಾತಕ ಪರಿಶೀಲನೆ ಮಾಡಿ ಇನ್ನೂ ಅಕ್ಯುರೇಟ್ ಆಗಿ ನಾನು ಹೇಳ್ತೀನಿ. ಇನ್ನು ಉದ್ಯೋಗದಲ್ಲಿ ನಾವು ನೋಡ್ಲಿಕ್ಕಾಗಿ ಉದ್ಯೋಗ ವ್ಯಾಪಾರ ಇಂಪಾರ್ಟೆಂಟ್ ಬರುತ್ತೆ, ಹೌದಲ್ಲ?
ಹೌದು.
ಯಾಕೆಂದ್ರೆ ನಮ್ಮ ಜೀವನ ನಡಿಬೇಕು, ಸಂಸಾರ ನಡಿಬೇಕು ಅಂದ್ರೆ ಉದ್ಯೋಗ ವ್ಯಾಪಾರ. ಮೇಷರಾಶಿಯವ್ರಿಗೆ ಏನಾಗುತ್ತೆ ಅಂದ್ರೆ ಸಾಡೆ ಸಾತಿಯಲ್ಲಿ ಶನಿ ಭಗವಾನರು 7.5 ವರ್ಷ ಕಾಟ ಕೊಡಲ್ಲ.
2.5 ವರ್ಷ ಮಾತ್ರ ಭಯಂಕರ ಕಾಟ ಇರುತ್ತೆ. ಅದೇನು ನಾನು ಜೀವನದಲ್ಲಿ ನೋಡಿರಲಾರ್ದಂತ ಕಷ್ಟ ಕೊಟ್ಬಿಡ್ತಾರೆ ಶನಿ ಭಗವಾನರು. ಯಾಕೆ ಅದು ಬೇಕು, ನ್ಯಾಯ ಮಾರ್ಗದಲ್ಲಿ ಅವರು ನಡೆಸ್ಬೇಕು. ನಡೆಸಿದಾಗ ನನಗೆ ಯಾವುದು ಬೆಳ್ಳಗಿರುವುದು ಹಾಲಲ್ಲ ಅಂತ ನಾವು ಬೆಳ್ಳಗೆ ಕೆಲವೊಬ್ರು ಏನ್ ಅನ್ಕೊಂಡಿರ್ತಾರೆ ಅಂದ್ರೆ, ಮೇಷರಾಶಿಯವರು ಈ ಸಾಡೆ ಸಾತಿ ಆರಂಭ ಆಗೋದಕ್ಕಿಂತ ಮುಂಚೆ ನೀವು ಅವರು ಎದುರುಗಡೆ ಹಾಲು ತಂದಿಡಿ, ಅದು ಹಾಲು ಅಂತಾರೆ. ಸುಣ್ಣದ ನೀರು ತಂದಿಟ್ರೆ ಅದು ಹಾಲು ಅಂತಾರೆ. ಅದನ್ನ ಈ ಶನಿ ಭಗವಾನರು ಈ ಸಾಡೆ ಸಾತಿಯಲ್ಲಿ ದರ್ಶನ ಮಾಡಿಸ್ತಾರೆ. ಯಾರು ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ ಅವರನ್ನ ವೈರಿ ಅಂತ ಇವ್ರಿಗೆ ಗೊತ್ತಿರಲ್ಲ. ಮೇಷರಾಶಿಯವರಿಗೆ ಕ್ಲೋಸ್ ಫ್ರೆಂಡ್ಸ್ ಅನ್ಕೊಂಡಿರ್ತಾರೆ, ಬಟ್ ಸಾಡೆ ಸಾತಿಯಲ್ಲಿ ಅವರ ನಿಜವಾದ ಮುಖದರ್ಶನವನ್ನ ಶನಿ ಭಗವಾನರು ಮಾಡಿಸ್ತಾರೆ. ಹಾಗಾಗಿ ಈ ಸಾಡೆ ಸಾತಿ ಮೇಷರಾಶಿಯವರಿಗೆ ಕಣ್ಣು ತೆರೆಸುತ್ತೆ, I opener ಅಂತ ಹೇಳ್ಬೋದು. ಆ 7.5 ವರ್ಷ ಮುಗಿಸಿ ಹೊರಗಡೆ ಬರ್ತಾರಲ್ಲ ಮೇಷರಾಶಿಯವರು, ಅವ್ರಿಗೆ ಜೀವನ ದರ್ಶನ ಆಗಿರುತ್ತೆ ನಿಜವಾಗ್ಲೂ. ಆಮೇಲೆ ಅವ್ರು ಕಂಡು ಹಿಡಿತಾರೆ, ಇವರೇ ನನ್ನ ನಿಜವಾದ ಮಿತ್ರ, ಇವರು ನನ್ನ ಶತ್ರು, ಇದು ಹಾಲು ಇದು ಹಾಲಲ್ಲ ಅಂತ ಹೇಳಿ. ಹಾಗಾಗಿ ತುಂಬಾ ಪಾಠ ಕಲಿಸುತ್ತೆ. ಈಗ ಸ್ಟಾರ್ಟ್ ಆಗಿದೆ ಸಾಡೆ ಸಾತಿ, ಭಯ ಪಡುವ ಅಗತ್ಯ ಇಲ್ಲ. ನಾನು ಈ ಸಂಚಿಕೆಯ ಕೊನೆಗೆ ಅವರಿಗೆ ಪರಿಹಾರಗಳನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಈ ಸಾಡೆ ಸಾತಿಯಲ್ಲಿ ಮೇಷರಾಶಿಯವರಿಗೆ ಧಾರ್ಮಿಕ ಕೆಲಸಗಳಲ್ಲಿ ಒಂದ್ ಸ್ವಲ್ಪ ಆಸಕ್ತಿ ಕಡಿಮೆ ಬರುತ್ತೆ.
ಯಾಕೆ ಗುರುಗಳೇ?
ಯಾಕೆ ಅಂದ್ರೆ ಸಾಡೆ ಸಾತಿ ಆರಂಭ ಆಗಿದೆ. ಹಾಗಿರೋದ್ರಿಂದ ಫಾರ್ ಎಕ್ಸಾಂಪಲ್ ಮನೆಯಲ್ಲಿ ತಾಯಿ ಹೇಳ್ತಾರೆ ಮಕ್ಕಳಿಗೆ, ಇಲ್ಲ ಅದು ಸ್ವಲ್ಪ ದೀಪ ಬೆಳಗ್ಸು, ಪೂಜೆ ಮಾಡ್ಬಿಟ್ಟು ಮನೆಯಿಂದ ಹೊರಗಡೆ ಹೊರಡಬೇಕು. ಈ ಮೇಷರಾಶಿಯವರಿಗೆ ಪೂಜೆ ಮಾಡೋದಕ್ಕೆ ತಾತ್ಸಾರ. ಯಾಕೆ? ಸಾಡೆ ಸಾತಿ ನಡೀತಾ ಇರುತ್ತೆ, ಕೆಲಸದಲ್ಲಿ ನಿಧಾನಗತಿ. ಹಂಗಾಗಿ ನಾನು ಆಮೇಲೆ ಮಾಡಿದ್ರಾಯ್ತು, ಆಮೇಲೆ ಊದ್ಬತ್ತಿ ಬೆಳಗ್ತೀನಿ, ಆಮೇಲೆ ಧೂಪ ಹಾಕ್ತೀನಿ, ಆಮೇಲೆ ನಮಸ್ಕಾರ ಮಾಡ್ತೀನಿ. ಇಲ್ಲ ಅಂತಂದ್ರೆ ಒಂದು ಫಂಕ್ಷನ್ ನಡೀತಾ ಇರುತ್ತೆ, ಮಠದಲ್ಲಿ ಯಾವುದೋ ಒಂದು ಫಂಕ್ಷನ್ ಇರುತ್ತೆ, ಮಂದಿರದಲ್ಲಿ ಒಂದು ಫಂಕ್ಷನ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಬ ಅಂದ್ರೂ ಆಮೇಲೆ ಹೋದ್ರಾಯ್ತು. ಈ ಶನಿ ಭಗವಾನರ ಸಾಡೆ ಸಾತಿಯಿಂದ ನಾವು ದೇವ್ರಿಗೆ ಹೋಗ್ಬಿಟ್ರೆ ನಮ್ಗೆ ಆಶೀರ್ವಾದ ಆಗುತ್ತಲ್ಲ. ಸೊ ಹಂಗಾಗಿ ಅದಕ್ಕೆಲ್ಲನೂ ನಿಧಾನಗತಿ ತೋರ್ತಾ ಬರುತ್ತೆ. ಅದನ್ನ ಮೀರಿ ಅವರು ಮುಂದೆ ಬಂದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ. ಇನ್ನ ವಿಶೇಷವಾಗಿ ನಾನು ಆಗ್ಲೇ ಹೇಳಿದ ಹಾಗೆ ಸ್ತ್ರೀಯರಿಗೆ ಒಂದು ಒಳ್ಳೆಯ ಬೆಳವಣಿಗೆ ಅಂತ ತೋರುತ್ತೆ. ಅದರಲ್ಲಿ ಇನ್ನೂ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಸ್ತ್ರೀಯರು ಹೆಚ್ಚು ಹೆಚ್ಚು ಆಂಜನೇಯನ ಆರಾಧನೆಯನ್ನ ಮಾಡಬೇಕು. ವಿಶೇಷವಾಗಿ ಮೇಷರಾಶಿಯವರು ಆಂಜನೇಯನ ಆರಾಧನೆಯನ್ನ ಮಾಡಿದ್ರೆ ಈ ವರ್ಷ ಮೇಷರಾಶಿಯವರಿಗೆ ಬಹಳ ಶುಭ. ಅದರಲ್ಲೂ ಕೂಡ ಹನುಮಾನ್ ಚಾಲೀಸ jeet media network ಅಲ್ಲಿ ನಾವು ಅಪ್ಲೋಡ್ ಮಾಡಿದ್ದೀವಿ. ಹನುಮಾನ್ ಚಾಲೀಸ ಬೆಳಗ್ಗೆ ಸಂಜೆ ಕೇಳೋದ್ರಿಂದ ಅದ್ಭುತ ಫಲ ಸಿಗುತ್ತೆ. ಇನ್ನು ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸ ಅಂತ ಬರುತ್ತೆ. ಮಕ್ಕಳ ವಿದ್ಯಾಭ್ಯಾಸ ಅಂತ ಬಂದಾಗ ಈ ಸಾಡೆ ಸಾತಿ ಪ್ರಭಾವದಿಂದ ಅವರಿಗೆ ಒಂದ್ ಸ್ವಲ್ಪ ಮಂಕು ಕವಿದಂತ ವಾತಾವರಣ. ಹೇಗೆ ಅಂತಂದ್ರೆ ಓದ್ತಾ ಕೂತಿರ್ತಾರೆ, ಒಂದು ಅರ್ಧ ಪ್ಯಾರಾಗ್ರಾಫ್ ಏನೋ ಓದಿರ್ತಾರೆ, ಒಂದ್ ಪ್ಯಾರಾಗ್ರಾಫ್ ಓದಿರ್ತಾರೆ, ಆಮೇಲೆ ಏನೋ ಯೋಚನೆಗಳು. ಅದು ಯಾವ ಪ್ರಭಾವ? ಸಾಡೆ ಸಾತಿ ಪ್ರಭಾವ.
ಓದಿದ್ದು ಮೈಂಡಿಗೆ ಬರಲ್ಲ, ಮೆಮ್ರಿಯಲ್ಲಿ ಉಳಿಯಲ್ಲ, ಪರೀಕ್ಷೆಯಲ್ಲಿ ಬರಿಬೇಕು ಅಂತಂದ್ರೆ ಅವರಿಗೆ ಕೈ ಸರಾಗವಾಗಿ ಓಡದೇ ಇರುವಂಥದ್ದು. ಇದು ಎಲ್ಲ ಕ್ಷೇತ್ರದವ್ರಿಗೂ ಅಪ್ಲೈ ಆಗುತ್ತೆ. ಒಂದು ಉದ್ಯೋಗಿ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮೇಷರಾಶಿಯವರು ಅಂತಂದ್ರೆ ಅವ್ರಿಗೂ ಕೂಡ ಈ ಸಾಡೆ ಸಾತಿ ದಶೆ ಎಫೆಕ್ಟ್ ಆಗುತ್ತೆ. ವಿನಾಕಾರಣ ವೃತ ಅಪವಾದಗಳು ಬರುವಂಥದ್ದು. ಸೊ ಆಫೀಸ್ ಗಾಸಿಪ್ನಲ್ಲಿ ಅವರು ಮೇಷರಾಶಿಯವರು ಈ ವರ್ಷ ಇನ್ವಾಲ್ವ್ ಆಗಬಾರ್ದು. ಅವ್ರಿಗೆ ಸಂಬಂಧಪಟ್ಟದ್ದಲ್ಲ, ಯಾಕೆ ಅವರು ಅಲ್ಲಿ ಹೋಗ್ಬಿಟ್ಟು ಕಾಮೆಂಟ್ ಪಾಸ್ ಮಾಡಬೇಕು? ಆಫೀಸ್ ಪಾಲಿಟಿಕ್ಸ್ ನಡೀತಾ ಇರುತ್ತೆ, ವ್ಯಾಪಾರದ ಕ್ಷೇತ್ರದಲ್ಲಿ ಕಾಂಪಿಟೇಷನ್ ಇರುತ್ತೆ. ನಮ್ಮ ಚೌಕಟ್ಟು ನಮ್ಮ ಇತಿಮಿತಿಯಲ್ಲಿದ್ರೆ ಮೇಷರಾಶಿಯವರಿಗೆ ಈ ವರ್ಷ ಬೊಂಬಾಟಾಗಿ ಹೋಗುತ್ತೆ. ಇದು ಮೇಷರಾಶಿಯವರಿಗೆ ಒಂದು ಸ್ವಲ್ಪ ಕಹಿ ಫಲ ಇದೆ ಸಾಡೆ ಸಾತಿಯಿಂದ. ಇದನ್ನ ಅವರು ಸಿಹಿಯಾಗಿ ಪರಿವರ್ತನೆ ಮಾಡ್ಕೋಬೇಕು ಅಂತಂದ್ರೆ ಆಂಜನೇಯನ ದೇವಾಲಯಕ್ಕೆ ಪ್ರತಿ ಮಂಗಳವಾರ ಶನಿವಾರ ಮೇಷರಾಶಿಯವರು ಈ ವರ್ಷ ಪೂರ್ತಿ ತಪ್ಪದೆ ಹೋಗ್ಬೇಕು. ಒಂದು ಉಪಾಯ ಮಾಡ್ಕೊಳ್ಳಿ, ಎಟ್ಲೀಸ್ಟ್ ತಿಂಗಳಲ್ಲಿ 2 ಸಾರಿ ಈ ಸಿಂಧೂರ ಪುಡಿ ಅಂತ ಸಿಗುತ್ತೆ, ಅದನ್ನ ಆಂಜನೇಯನ ಮೈಗೆಲ್ಲ ಹಚ್ತಾರೆ. ಅದನ್ನ ತಗೊಂಡು ಹೋಗ್ಬಿಟ್ಟು ಮೇಷರಾಶಿಯವರು ತಿಂಗಳಿಗೆ ಒಂದ್ಸಲ ಅರ್ಚಕರಿಗೆ ಕೊಟ್ಬಿಟ್ಟು ಅದನ್ನ ಆಂಜನೇಯನ ಎಡಗಾಲ್ ಪಾದಕ್ಕೆ ಹಾಕ್ಬಿಟ್ಟು ಅದರಲ್ಲಿ ಅರ್ಧ ವಾಪಸ್ ಇಸ್ಕೊಳ್ಳಿ. ಅದನ್ನ ಹಣೆಗಿಟ್ಕೊಂಡು ಪ್ರತಿದಿನ ಅವರು ಕೆಲ್ಸಕ್ಕೆ ಹೋಗೋದ್ರಿಂದ ಅಥವಾ ಮನೆಯಲ್ಲಿರೋರು, ಗೃಹಿಣಿಯರು, ವಯಸ್ಸಾದವರು, ಮಕ್ಕಳು ಎಲ್ಲರೂ ಹಣೆಗಿಟ್ಕೊಳ್ಳೋದ್ರಿಂದ ಈ ಸಾಡೆ ಸಾತಿಯ ಪ್ರಭಾವದಿಂದ 99.99% ಪಾರಾಗ್ತಾರೆ. ತುಂಬಾ ಅಂದ್ರೆ ತುಂಬಾ ಅದು ಅವ್ರಿಗೆ ಪ್ರೊಟೆಕ್ಷನ್ ಕೊಡುತ್ತೆ. ಆಂಜನೇಯನಿಗೆ ಯಾರು ಶರಣು ಹೋಗ್ತಾರೆ ಅವರನ್ನ ನಾನು ಕಾಡೋದಿಲ್ಲ ಅಂತ ಶನಿ ಭಗವಾನರು ಪ್ರಾಮಿಸ್ ಮಾಡಿದ್ದಾರೆ, ಮಾತು ಕೊಟ್ಟಿದ್ದಂಥದ್ದು. ಹಾಗಾಗಿ ನಾವು ಯಾಕೆ ಮೇಷರಾಶಿಯವರು ಆಂಜನೇಯನ ಆರಾಧನೆ ಮಾಡಬಾರ್ದು? ಅಥವಾ ಗುಡಿಗೆ ಹೋಗಕ್ಕಾಗ್ಲಿಲ್ಲ, ದೇವಾಲಯಕ್ಕೆ ಹೋಗಕ್ಕಾಗ್ಲಿಲ್ಲ ಕೆಲಸದ ಒತ್ತಡದಲ್ಲಿ, ಒಂದು ಸಿಂಪಲ್ ಮಂತ್ರ ಹೇಳ್ಕೊಡ್ತೀನಿ. ಓಂ ಹಂ ಹನುಮಂತೇ ನಮಃ. ಅದನ್ನ ಹೇಳ್ಬಿಟ್ಟು ಅವ್ರ ಕೆಲಸಕ್ಕೆ ಹೊರಡ್ಲಿ, ಎಷ್ಟು ಅದು ಪ್ರೊಟೆಕ್ಷನ್ ಕೊಡುತ್ತೆ.
ಯಾವ ಟೈಮಲ್ಲಿ ಎಷ್ಟು ಬಾರಿ ಹೇಳ್ಬೇಕು ಗುರುಗಳೇ?
108 ಸಲ ಹೇಳಬೇಕಾಗುತ್ತೆ ಮನೆಯಿಂದ ಹೊರಡಬೇಕಾದ್ರೆ, ಅಥವಾ ಮನೆಯಲ್ಲಿರೋರು ಸ್ನಾನ ಮಾಡಿಬಿಟ್ಟು ಕೂತ್ಕೊಂಡು ಆರಾಮಾಗಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಹೇಳ್ಬೋದು. ತುಂಬಾ ಪ್ರೊಟೆಕ್ಷನ್ ಕೊಡುತ್ತೆ ಈ ಮಂತ್ರ. ಆಮೇಲೆ ದಾನಗಳನ್ನ ಮಾಡಬೇಕು ಅಂತ ಬರುತ್ತೆ ಮೇಷರಾಶಿಯವರು ಈ ವರ್ಷ. ಕಪ್ಪು ಉದ್ದಿನ ಬೇಳೆ ಅಂದ್ರೆ ಅದ್ರ ಮೇಲಿಂದ ಸಿಪ್ಪೆ ಸುಲ್ದಿರಲ್ಲ, ಅದು ಅನ್ಪಾಲಿಶ್ಡ್, ಪಾಲಿಶ್ ಮಾಡಿರಲ್ಲ. ಕಪ್ಪು ಉದ್ದಿನ ಕಾಳನ್ನ ದೇವಸ್ಥಾನದಲ್ಲಿ, ವಿಶೇಷವಾಗಿ ಆಂಜನೇಯನ ದೇವಸ್ಥಾನ, ಶನಿ ಭಗವಾನರ ದೇವಸ್ಥಾನದಲ್ಲಿ 1 kg ತಿಂಗಳಿಗೊಂದ್ಸಲ 1 kg ಕಪ್ಪು ಉದ್ದಿನ ಕಾಳನ್ನ ದಾನ ಮಾಡೋದ್ರಿಂದ, ಎಳ್ಳೆಣ್ಣೆಯನ್ನ ದಾನ ಮಾಡೋದ್ರಿಂದ, ಶನಿ ದೇವಾಲಯದಲ್ಲಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚೋದ್ರಿಂದ ಅವರು ತುಂಬಾ ಪ್ರೊಟೆಕ್ಷನ್ ಇರುತ್ತೆ. ಮೇಷರಾಶಿಯವರಿಗೆ ಹೆಚ್ಚಿನ ಆತಂಕಗಳಿಲ್ಲ. ಸಾಡೆ ಸಾತಿ ಆರಂಭ ಆಗಿದೆ. ವಾಹನ ಚಾಲನೆ ಮಾಡಬೇಕಾದ್ರೆ ಜಾಗ್ರತೆ ಇರಲಿ. ದ್ವಿಚಕ್ರ ವಾಹನ 2 ವೀಲರ್ ಓಡಿಸ್ಬೇಕಾದ್ರೆ ಮಸ್ಟ್ ಮುಂದ್ಗಡೆ ಹಿಂದ್ಗಡೆಯವರು ಹೆಲ್ಮೆಟ್ ಕಡ್ಡಾಯ ಧಾರಣೆ ಮಾಡಬೇಕು ಮೇಷರಾಶಿಯವರು. ಇಲ್ಲ ನಾನು ಡ್ರೈವ್ ಮಾಡ್ತಾ ಇದ್ದೀನಿ ಅಂದ್ರೆ ನಾನು ಹೆಲ್ಮೆಟ್ ಧರಿಸ್ಬೇಕು, ಹಿಂದ್ಗಡೆ ಕೂತಿದ್ರೆ ಮೇಷರಾಶಿಯವರು ಇದ್ರೆ ಅವರು ಧರಿಸ್ಬೇಕಾಗತ್ತೆ. ಇನ್ನು ಕಾರ್ ಚಾಲನೆ ಮಾಡಬೇಕು ಅಂದ್ರೆ ಬೆಲ್ಟ್ ಧಾರಣೆ ಮುಂದ್ಗಡೆ ಕೂತವ್ರಿಗೆ ಕಡ್ಡಾಯವಾಗಿರುತ್ತೆ. ನಿಮ್ಮ ಜಾಗ್ರತೆಯನ್ನ ನೋಡ್ಕೋಬೇಕು ಮೇಷರಾಶಿಯವರು. ವಾಹನ ಚಾಲನೆ ಮಾಡಬೇಕಾದ್ರೆ ಬಿದ್ದ್ಬಿಟ್ಟು ಸಣ್ಣ ಪುಟ್ಟ ಗಾಯಗಳನ್ನ ಮಾಡ್ಕೊಳ್ಳುವಂಥದ್ದು, ಇಲ್ಲ ರೋಡಲ್ಲಿ ಸುಮ್ಮನೆ ನೀವು ಆರಾಮಾಗಿ ಹೋಗ್ತೀರಿ, ಯಾರೋ ಬಂದು ಟಚ್ ಮಾಡಿ ಹೋಗುವಂಥದ್ದು, ಅಥವಾ ಸಡನ್ ಆಗಿ ನಾವು ಟೆಂಪರ್ನ ಕಳ್ಕೊಳ್ಳುವಂಥದ್ದು, ಇಂಥದ್ದೆಲ್ಲ ಇದೆ. ಮೇಷರಾಶಿಯವರು ಈ ವರ್ಷ ಇದು ನನ್ನ ವರ್ಷ ಅಲ್ಲ ಅಂತ ಇದ್ದು ಬಿಡ್ಬೇಕು. ನಾನು ಆರಾಮಾಗಿ ಸರಿ, ಆ ಬಂದದ್ದು ಬರಲಿ, ಗೋವಿಂದನ ದಯೆ ಇರಲಿ, ಕೆಟ್ಟದ್ದಂತೂ ಆಗಲ್ಲ. ಆಂಜನೇಯನ ನೀವು ಶರಣು ಹೋದ್ರೆ ಆಂಜನೇಯ ಕಾಪಾಡ್ತಾನೆ, ನಿಮ್ಗೇನ್ ಕೊಡ್ಬೇಕು ಕೊಡ್ತಾನೆ. ಈ ಸಲ ಯುಗಾದಿದು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮೇಷರಾಶಿಯವರಿಗೆ 50-50 ಫಲ ಇದೆ, ಅದು ಸಿಕ್ಕೇ ಸಿಗುತ್ತೆ. ಆದ್ರೆ ಆಂಜನೇಯನಿಗೆ ಶರಣು ಹೋಗ್ಬೇಕು. ನಿಮ್ಗೇನು ಪ್ರಮೋಷನ್ನು, ಇನ್ಕ್ರಿಮೆಂಟು, ವ್ಯಾಪಾರ, ವ್ಯವಹಾರ, ನೌಕರಿ, ಸಂಸಾರ ನೆಮ್ಮದಿ, ದಾಂಪತ್ಯ ಸುಖ ಎಲ್ಲ ಸಿಗುತ್ತೆ. ಬಟ್ ಆಂಜನೇಯನ ಶರಣು ಹೋಗ್ಬೇಕು, ಇದು ಇಂಪಾರ್ಟೆಂಟ್ ಆಗಿ ಬರುತ್ತೆ.
ಸರಿ ಗುರುಗಳೇ, ಇನ್ನು ಮೇಷರಾಶಿಯವರಿಗೆ ಒಳಿತು ಇದೆ, ಕೆಡುಕು ಇದೆ. ಹೀಗಾಗಿ ಪ್ರತಿನಿತ್ಯ ಏನಾದ್ರೂ ಮಾಡುವಂತ ಪರಿಹಾರ ಅಥವಾ ರೆಮಿಡಿ ಏನಾದ್ರೂ ಹೇಳ್ಬೋದು?
ಖಂಡಿತ ಖಂಡಿತ ಖಂಡಿತ. ನಾನು ಆಗ್ಲೇ ಹೇಳಿದ ಹಾಗೆ ಆಂಜನೇಯನಿಗೆ ಶರಣು ಹೋದ್ರೆ 50% ಅಂತೂ ಸಿಹಿ ಇದೆ. ಆ 50% ಏನು ಕಹಿ ಮತ್ತು ಕೆಡುಕಿದೆ ಅದನ್ನ ಭಗವಂತ 100% ಸಿಹಿಯಾಗಿ ಪರಿವರ್ತನೆ ಮಾಡಿಕೊಡ್ತಾನೆ. ಮೇಷರಾಶಿಯವರು ಪ್ರತಿದಿನ ಗಜೇಂದ್ರ ಮೋಕ್ಷ ಸ್ತೋತ್ರವನ್ನ ಕೇಳಬೇಕು. ಆಮೇಲೆ jeet media network ವಾಹಿನಿಯಲ್ಲಿ ಈ ಯುಗಾದಿಯ ಒಂದು ಸಿಹಿ ದಿನದಂದು, ಹೊಸ ವರ್ಷದಂದು ಶ್ರೀಕೃಷ್ಣ ಮಧುರಾಷ್ಟಕಂ ಎನ್ನುವ ಸ್ತೋತ್ರ ಅಪ್ಲೋಡ್ ಆಗುತ್ತೆ.
ಸರಿ.
ಆ ಸ್ತೋತ್ರವನ್ನ ಪ್ರತಿದಿನ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಕೇಳ್ತಾ ಬರೋದ್ರಿಂದ ನೋಡಿ, ಶ್ರೀಕೃಷ್ಣ ಮಧುರಾಷ್ಟಕಂ, ಮಧುರ ಸಿಹಿ, ಆ ಶ್ರೀಕೃಷ್ಣ ಮಧುರಾಷ್ಟಕಮನ್ನ ಮೇಷರಾಶಿಯವರು ಪ್ರತಿದಿನ ಬೆಳಗ್ಗೆ ಸಂಜೆ ಕೇಳೋದ್ರಿಂದ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಅದನ್ನ ಕೇಳೋದ್ರಿಂದ ನೀವು ಮೇಷರಾಶಿಯವರಿಗೆ ಸಿಹಿ 100% ಬರ್ದು ಕೊಡ್ತೀನಿ, ಅಷ್ಟು ಒಳ್ಳೇದಾಗುತ್ತೆ.
ಸರಿ ಗುರುಗಳೇ, ಇವತ್ತಿನ ನಮ್ಮ ಮೇಷರಾಶಿಯ ಯುಗಾದಿ ವರ್ಷ ಭವಿಷ್ಯದಲ್ಲಿ ಮೇಷರಾಶಿ ಏನೇನ್ ಮಾಡ್ಬೇಕು, ಯಾವ ರೀತಿ ಆಗಿದೆ ವರ್ಷ ಭವಿಷ್ಯ ಅಂತ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಗಳೇ ನಿಮಗೆ.
ತುಂಬಾ ಸಂತೋಷ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ.
ನೋಡಿದ್ರಲ್ಲ ವೀಕ್ಷಕರೇ, ಯುಗಾದಿಯ ವರ್ಷ ಭವಿಷ್ಯದಲ್ಲಿ ಮೇಷರಾಶಿಗೆ ಯಾವ ರೀತಿಯಾಗಿ ರಾಶಿ ಫಲಗಳು ಇದೆ ಅಂತ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಸಾಡೆ ಸಾತಿ ಆರಂಭವಾಗ್ತಿದೆ ಅಂತ ಹೇಳಿದ್ರು. ಇದಕ್ಕೆ ಯಾರು ಕೂಡ ಭಯ ಪಡುವ ಅಗತ್ಯ ಇಲ್ಲ. ಗುರುಗಳು ಅದಕ್ಕೆ ತಕ್ಕದಾದಂತಹ ಪರಿಹಾರವನ್ನ ಕೂಡ ಕೊಟ್ಟಿದ್ದಾರೆ, ಸುಲಭ ರೆಮಿಡಿಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇದರ ಬಗ್ಗೆ ಮತ್ತಷ್ಟು ನಿಮಗೆ ಏನಾದ್ರೂ ಪ್ರಶ್ನೆ ಇತ್ತು ಗುರುಗಳ ಹತ್ರ ಅದ್ರ ಬಗ್ಗೆ ಮಾತನಾಡಬೇಕು ಅಂತ ಇದ್ರೆ ನಮ್ಮ ಸ್ಕ್ರೀನ್ ಅಲ್ಲಿ ಸ್ಕ್ರಾಲ್ ಆಗ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಗುರುಗಳ ಕನ್ಸಲ್ಟೇಷನ್ ಅನ್ನ ಕೂಡ ಪಡ್ಕೊಳ್ಬಹುದು. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರು ಹಾಗೆ ಫ್ಯಾಮಿಲಿಗೆ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಪಾಡ್ಕಾಸ್ಟ್ನಲ್ಲಿ ಗುರೂಜಿ ಜೊತೆ ನಾನು ಕೂಡ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.